ಜಂಬಯ್ಯ, ನನ್ನ ಹೆಸರು ಜಂಬಯ್ಯ. ಪೋತರಾಜನ ಹೆಸರು.
ಇದು ಏನು ವೇಷ ಏನಿದು?
ಇದು ಏಷ ದ್ಯಾಮ ದುರ್ಗವನ ಗಂಡ, ಎಲ್ಲಮ್ಮ ಹುಲಿಗವನ ಗಂಡ. ನಾನು ಪೋತರಾದ. ನಾನಿದ್ರೆ ಜಾತ್ರೆ, ಇಲ್ಲದ್ರೆ ಆಗಿಲ್ಲ, ಎಲ್ಲಿ ಆಗಿಲ್ಲ. ನಾನು ಬಾರ್ಕೋಲ್ ಹೊಲ್ಕೋದು ಬಣ್ಣ ಗೊಂಚಾಡಂಗಿಲ್ಲ ಊರಾಗ. ನಿನ್ಗೆ ಗೊತ್ತಿದ್ದ ಮಾತೈತಿ. ಮಾಧುರನಾಗ ಭಾಗ್ಯನಗರದಾಗ, ಇಲ್ಲಿ ಕೂಗಮ್ಮನ ಗುಡಿಯಾಗ ನಾನು ಇರ್ಲಿಕ್ಕಿದ್ರೆ ಜಾತ್ರೆ ಎಲ್ಲಿ ಆಗಿಲ್ಲ ದೇಶದಾಗ. ನನ್ನ ಚಕ್ರ ತಲೆಯಾಗ 66 ಮುತ್ತು ಕಟ್ಟಿ ನಡೆದವ್ವ, 36 ಮಾಯ ತೋರಿಸಿನಮ್ಮ. ದಗದಗ ಮಂಟಾಗಿ ದಗ್ಗಿನ ಹುರಿ ಹಾಕ್ಯವ್ವ, ಬಣ್ಣವ್ರು ಮಾಗಿ ಬಂಡಿ ತರುಮಾಕ್ಯವ್ವ. ಬಂಡಿ ನೀರು ದ್ಯಾಮ ತುಂಬಿ ಗಿಣ್ಣಿ ನೀರು ಮೈಯ ಕುಡಿಸಾಳ. ರೂಪಾಯದಾಗ 12 ಬಗ ಮಳಿ, ನಾಲ್ಕನೇ ಬಗ್ಗಾಳಿ. ಕೊಳ್ಳ ಕೊಳ್ಳ.